Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಬೆಂಗಳೂರಿನ ಸ್ವಾನಂದಾಶ್ರಮದಲ್ಲಿ ಮಹಾಗಣಪತಿಯ ವೈಭವವನ್ನು ಮೆರೆಸುವಂತಹ ಮತ್ತು ಗಣಪತಿಯ ವಿವಿಧ ರೂಪಗಳನ್ನು ತೋರಿಸುವಂತಹ ಒಂದು ಸಂಕ್ಷಿಪ್ತವಾದಂತಹ ವಿಡಿಯೋವನ್ನು ನಿಮಗಾಗಿ ಮಾಡಿದ್ದೇನೆ. ಸ್ನೇಹಿತರೆ, ಈಗ ನಾನು ನಿಮಗೆ ಸ್ವಾನಂದಾಶ್ರಮದ ಹತ್ರ ಕರ್ಕೊಂಡು ಬಂದಿದ್ದೇನೆ. ಈ ಸ್ವಾನಂದಾಶ್ರಮ ಅನ್ನೋದು ಬೆಂಗಳೂರಿನ ಅಗರ ಮತ್ತು ತಾತಗುಣಿ, ಅಂದರೆ ಇದು ಕನಕಪುರ ರಸ್ತೆಯ ಮಧ್ಯದಲ್ಲಿ ಬರುತ್ತೆ. ಇಲ್ಲಿ ನಾವು ಬಂದಾಗ ಸ್ವಾನಂದಾಶ್ರಮವನ್ನು ನೋಡಬಹುದು. ಇಲ್ಲಿನ ಪರಿಸರ ಅತ್ಯಂತ ಮನಮೋಹಕವಾಗಿದೆ ಸ್ನೇಹಿತರೆ. ಗಣೇಶ ಪುರಾಣ ಮತ್ತು ಮುದ್ಗಲ ಪುರಾಣದಲ್ಲಿ ಗಣಪತಿಯ ವಿವಿಧ ರೂಪಗಳನ್ನು ಮತ್ತು ಮಹತ್ವವನ್ನು ಸಾರುವಂತಹ ಮಹತ್ ಕಾರ್ಯಕ್ಕೆ ಈ ಸ್ವಾನಂದಾಶ್ರಮ ಶ್ರಮಿಸ್ತಾ ಇದೆ. ಸ್ನೇಹಿತರೆ, ಗಣಪತಿಯ ಸ್ವಾನಂದ ಲೋಕವನ್ನು ಇಲ್ಲಿನ ಆಶ್ರಮದ ಅಂಗಳದಲ್ಲಿ ಹೊಯ್ಸಳ ಶೈಲಿಯ ವಾಸ್ತುಶಿಲ್ಪದ ಮೂಲಕ ಪುನರುತ್ಥಾನಗೊಳಿಸಿ ಗಣಪತಿಯ ಭಕ್ತರಿಗೆ ಭಕ್ತಿಯ ರಸಾಮೃತವನ್ನು ಉಣಬಡಿಸುವ ನೂರು ಕೋಟಿಗೂ ಮಿಗಿಲಿನ ಯೋಜನೆಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸ್ನೇಹಿತರೆ, ತಾವು ಈ ಆಶ್ರಮಕ್ಕೆ ಭೇಟಿ ನೀಡಿದಾಗ ಮೊದಲು ಕಾಣಸಿಗೋದೆ ಮೂಲ ಗಣಪತಿಯ ಗುಡಿ. ತಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೇನೆ. ಇದೇ ಮೂಲ ಗಣಪತಿಯ ಗುಡಿ ಸ್ನೇಹಿತರೆ. ಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ ಈ ಗುಡಿಯನ್ನು ಸ್ಥಾಪನೆ ಮಾಡಲಾಗಿತ್ತು. ನಾವೀಗ ಒಳಗಡೆ ಬಂದಿದ್ದೇವೆ. ಇಲ್ಲಿ ಬಂದಾಗ ಒಂದು ಆಶ್ರಮದಲ್ಲಿ ಗಣಪತಿಯ ಗುಡಿ ಹೇಗಿರಬಹುದು ಮತ್ತು ಯಾವ ರೀತಿಯ ನಿಷ್ಠೆ ಇದೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಸ್ನೇಹಿತರೆ, ಇಲ್ಲಿ ತಾವು ನೋಡ್ತಾ ಇದ್ದೀರಿ, ದೇವರಿಗೆ ಅರ್ಚಕರು ಪೂಜೆಯನ್ನು ಮಾಡ್ತಾ ಇದ್ದಾರೆ, ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಪಂಚಲೋಹದ ಗಣಪತಿ ಇದೆ, ಹಾಗೇನೆ ಪಚ್ಚೆ ಗಣಪತಿ ಹಾಗೂ ಶೋಣಭದ್ರ ಗಣಪತಿ ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಪ್ರತಿನಿತ್ಯ ಶ್ರದ್ಧಾಭಕ್ತಿಯಿಂದ ಅಭಿಷೇಕ, ಪೂಜೆ, ಪುನಸ್ಕಾರಗಳು ನಡೆಯುತ್ತೆ. ಈ ಮೂಲ ಗಣಪತಿಯ ಗುಡಿ ಇದೆಯಲ್ಲ, ಆಶ್ರಮದ ಮಾದರಿ ಪ್ರಶಾಂತತೆ, ದಿವ್ಯವಾದಂತಹ ಸಾನ್ನಿಧ್ಯವನ್ನು ಒಳಗೊಂಡಿದೆ ಸ್ನೇಹಿತರೆ.
ತಾವು ನೋಡ್ತಾ ಇರುತ್ತೆ ಮಧ್ಯದಲ್ಲಿರುವಂಥದ್ದು ಕೆಳಗಡೆ ಶೋಣಭದ್ರ, ಅದರ ಮೇಲಿರುವಂಥದ್ದು ಪಚ್ಚೆ ಗಣಪತಿ. ಸ್ನೇಹಿತರೆ, ಅಪರೂಪದಲ್ಲಿ ಅಪರೂಪ ಅನ್ನಿಸುವಂಥದ್ದು ಈ ಪಚ್ಚೆ ಗಣಪತಿ ಹಾಗೂ ಶೋಣಭದ್ರ ಗಣಪತಿಗಳು. ಅದನ್ನು ನಾವು ಇಲ್ಲಿ ನೋಡಬಹುದಾಗಿದೆ ಸ್ನೇಹಿತರೆ. ನಾನು ಮೊದಲೇ ಹೇಳಿದ ಹಾಗೆ ಇದು ಮೂಲ ಗಣಪತಿಯ ಸ್ಥಾನ. ಈ ಆಶ್ರಮದಲ್ಲಿ ಮೂವತ್ತೆರಡು ವರ್ಷಗಳ ಹಿಂದೆ ಈ ಆಶ್ರಮವನ್ನು ಸ್ಥಾಪನೆ ಮಾಡಿದಾಗ ಇಲ್ಲಿದ್ದಿದ್ದು ಈ ಮೂಲ ಗಣಪತಿಯ ದೇವಸ್ಥಾನ. ಹಾಗೇನೆ ನೋಡಿ, ಪಕ್ಕದಲ್ಲಿ ಶಂಕರಾಚಾರ್ಯರ ದೊಡ್ಡದಾದಂಥ ಫೋಟೋ ಇದೆ. ಸ್ನೇಹಿತರೆ, ಆ ಪರಿಸರ ನಿಮಗೆ ಎಷ್ಟು ಪ್ರಶಾಂತತೆಯನ್ನು ಕಾಣಬಹುದೋ ಅಷ್ಟನ್ನು ಇಲ್ಲಿ ನಾವು ಕಾಣಬಹುದು. ನೋಡಿ, ಮೇಲ್ಗಡೆ ಇರುವಂಥ ಚಾವಣಿ ಎಲ್ಲವೂ ಒಂದು ಆಶ್ರಮದ ಮಾದರಿ. ಮನಸ್ಸಿಗೆ ಹಿತವನ್ನು ನೀಡುವಂಥದ್ದು ಆಶ್ರಮದ ಮಾದರಿಯಲ್ಲಿರುವಂತಹ ದೇವಾಲಯ. ಸ್ನೇಹಿತರೆ, ನಾವು ಇಲ್ಲಿ ಹೇಳ್ತಾ ಇದ್ನಲ್ಲ, ಇಡೀ ಗಣಪತಿಯ ಸ್ವಾನಂದ ಲೋಕವನ್ನೇ ಧರೆಗೆ ಇಳಿಸಿದ್ದಾರೆ. ಹಾಗಾದರೆ ಅದು ಎಲ್ಲಿದೆ, ಏನು ಅನ್ನೋದನ್ನು ನಾವು ಹಂತ ಹಂತವಾಗಿ ನೋಡ್ಕೊಂಡು ಹೋಗೋಣ. ಈಗ ಈಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮೂವತ್ತೆರಡು ವರ್ಷಗಳ ಹಿಂದೆ ಈ ಆಶ್ರಮದಲ್ಲಿ ಮಾಡಿರುವಂತಹ ಮೂಲ ಗಣಪತಿಯ ದೇಗುಲ. ಅದರ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದೇನೆ. ನೋಡಿ, ಯಾವ ಶೈಲಿಯಲ್ಲಿ ಈ ಆಶ್ರಮದ ಗಣಪತಿಯ ಗುಡಿ ಇದೆ ಅನ್ನುವಂಥದ್ದನ್ನು ನೋಡಿದಾಗ ನಮ್ಮ ಮನಸ್ಸಿಗೆ ಒಂದು ರೀತಿಯ ಆಶ್ರಮದಲ್ಲಿ ನಾವಿದೇವೇನೋ ಅನ್ನುವಷ್ಟು ದೈವಿಕ ಭಾವನೆ ನಮ್ಮಲ್ಲಿ ಮೂಡುತ್ತೆ ಸ್ನೇಹಿತರೆ. ಒಂದು ಪ್ರದಕ್ಷಿಣೆಯನ್ನು ನಾವೀಗ ಹಾಕಿದ್ದೇವೆ ಸ್ನೇಹಿತರೆ. ಇಲ್ಲೂ ಯಾವಾಗಲೂ ಅಷ್ಟೇ ಗಣೇಶ ಅವನ ಮೂಲ ಕಲ್ಪನೆ ಅನ್ನುವಂಥದ್ದು ಮತ್ತು ಆತನ ವಿರಾಟ ರೂಪವನ್ನು ಅನೇಕ ಪುರಾಣಗಳು, ಅದರಲ್ಲೂ ಗಣೇಶ ಪುರಾಣ, ಮುದ್ಗಲ ಪುರಾಣ, ಅದನ್ನು ಮೌದ್ಗಲ ಪುರಾಣ ಅಂತಲೂ ಕರೆಯಲಾಗಿದೆ. ಈ ಗ್ರಂಥಗಳಲ್ಲಿ ಗಣಪತಿಯ ಬಗ್ಗೆ ವಿಶೇಷವಾದಂಥ ವಿಚಾರಗಳು, ಮಹತ್ವಗಳು ನಮಗೆ ದೊರಕತ್ತೆ ಸ್ನೇಹಿತರೆ. ನಂತರ ಈಗ ಸ್ನೇಹಿತರೆ, ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ. ನೋಡಿ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ತಾವು ನೋಡ್ಬೋದು. ಪ್ರಶಾಂತವಾಗಿ ಗಿಡ ಮರಗಳ ಮಧ್ಯೆ ನಾವು ಬರ್ತಾ ಇದ್ದೇವೆ. ಈಗ ನಿಮಗೆ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ, ಇಲ್ಲಿರುವಂತಹ ಇನ್ನೊಂದು ಗಣಪತಿಯ ದೇವಾಲಯವೇ ಹೊಯ್ಸಳ ಶಿಲ್ಪಕಲೆಯ ಸುಂದರತೆಯ ಪುನರುತ್ಥಾನಗೊಂಡಂತಹ ಗಣಪತಿಯ ಪಂಚಾಯತನದ ದೇವಾಲಯ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಬಾಲಗಣಪತಿ ಮಹಾಗಣಪತಿಯ ಪಂಚಾಯತನ, ಮಧ್ಯದಲ್ಲಿ ಮಹಾಗಣಪತಿ ಇರ್ತಾನೆ ಅನ್ನುವಂಥದ್ದು. ಸ್ನೇಹಿತರೆ, ಇಲ್ಲಿರುವಂಥ ಗಣಪತಿ ಹೇಗಿದ್ದಾನೆ ಅಂದರೆ ನೋಡಿ, ಇಲ್ಲಿರುವಂತಹ ಗರ್ಭಗುಡಿಯಲ್ಲಿ ಕುಳಿತಂತಹ ಗಣಪತಿ ತನ್ನ ತೊಡೆಯ ಮೇಲೆ ದೇವಿಯನ್ನು ಕೂರಿಸ್ಕೊಂಡಿದ್ದಾನೆ. ನಿಮಗೆ ಮೊದಲು ಆ ದೇವಾಲಯದ ಒಂದು ಸುಂದರವಾದಂತಹ ಸನ್ನಿವೇಶವನ್ನು ನಾನು ತೋರಿಸ್ತಾ ಇದ್ದೇನೆ. ಈಗ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಫಸ್ಟಲ್ಲಿ ಶಿವ ಪಾರ್ವತಿಯರ ವಿಗ್ರಹ. ಎಲ್ಲವೂ ನೋಡಿ ಹೊಯ್ಸಳ ಶಿಲ್ಪಕಲೆ. ಆ ಕೆಳಗಡೆ ನಾವು ಯಾವುದಾದ್ರು ಹೊಯ್ಸಳ ರಾಜರ ದೇವಾಲಯಗಳನ್ನ ಹೋದಾಗ ಹಳೆಬೀಡು ಇರ್ಬೋದು, ಬೇಲೂರು ಇರ್ಬೋದು, ಸೋಮನಾಥಪುರ ಇರ್ಬೋದು, ಅಲ್ಲಿರುವಂತಹ ಶಿಲ್ಪಕಲೆಯನ್ನೇ ಇಲ್ಲಿ ಪುನರುತ್ಥಾನಗೊಳಿಸುವಂತಹ ಮಹತ್ ಕಾರ್ಯ ನಡೀತಾ ಇದೆ ಅನ್ನುವಂಥದ್ದು ತಾವು ನೋಡ್ತಾ ಇದ್ದೀರಿ. ಮೇಲ್ಗಡೆ ಇರುವಂಥದ್ದೇ ಶಿವ ಪಾರ್ವತಿಯರ ಆ ಸುಂದರವಾದಂತಹ ಕೆತ್ತನೆ ಸ್ನೇಹಿತರೆ. ನೋಡಿ, ಕೆಳಗಡೆ ಆನೆ ಇರಬಹುದು ಅಥವಾ ಹೂವಿನ ಸರಪಳಿಯಂತೆ ಮಾಲೆ ಇರಬಹುದು. ಈಗ ಅದರ ಹಿಂಭಾಗಕ್ಕೆ ಬಂದಿದ್ದೇವೆ, ಗರ್ಭಗುಡಿಯ ಹಿಂದುಗಡೆ. ಇಲ್ಲಿ ಸೂರ್ಯನಾರಾಯಣ ತನ್ನ ಪತ್ನಿಯರಾದಂಥ ಸಂಧ್ಯಾ ಮತ್ತು ಛಾಯಾ ಅವರ ಮಧ್ಯದಲ್ಲಿ ಕುಳಿತುಕೊಂಡಿದ್ದಾನೆ. ರಥದ ಚಿತ್ರ ನೋಡಿ, ಕುದುರೆಗಳು ಹೇಗೆ ರಥದ ಮೇಲೆ ಸೂರ್ಯನಾರಾಯಣ ಮತ್ತು ಅವನ ಪತ್ನಿಯರು. ಪಕ್ಕದಲ್ಲಿ ನೋಡ್ತಾ ಇದ್ದೀರಿ ಹೊಯ್ಸಳ ಶಿಲ್ಪಕಲೆಯ ಶಿಲ್ಪ ಕನ್ನಿಕೆಯರು. ಹಾಗೇನೆ ಈಗ ನಾವು ಉತ್ತರ ದಿಕ್ಕಿಗೆ ಬಂದಿದ್ದೇವೆ. ಉತ್ತರ ಭಾಗದಲ್ಲಿ ಸ್ನೇಹಿತರೆ, ಅಲ್ಲಿ ನೋಡಿ ಮತ್ತೆ ಮೇಲ್ಗಡೆ ತೋರಿಸ್ತಾ ಇದ್ದೇನೆ ಲಕ್ಷ್ಮೀನಾರಾಯಣರ ಉಪಶಿಲ್ಪ. ಇದನ್ನು ನೋಡಿದಾಗಲೇ ನಿಮಗೆ ಗೊತ್ತಾಯಿತು, ಇದು ಪಂಚಾಯತನದಲ್ಲಿ ಸೂರ್ಯನಾರಾಯಣ ಆದಿತ್ಯ ಅಂತ ನಾವು ಕರೆಯೋದು. ಹಾಗೇನೆ ಈಗ ನೋಡಿ ಗರ್ಭಗುಡಿಯ ಮುಂಭಾಗಕ್ಕೆ ಬಂದಿದ್ದೇವೆ. ಅಲ್ಲಿ ಅಲ್ಲಿರುವಂತಹ ಪ್ರತಿಮೆಗಳು, ವಿಗ್ರಹಗಳು ಎಷ್ಟು ಸುಂದರವಾಗಿದೆ ಅಂತಂದರೆ ಜೀವಂತವಾಗಿ ಅಲ್ಲಿ ದೇವರು ಕುಳಿತಿದ್ದಾನೇನೋ ಹಾಗೆ. ಮಂಗಳಾರತಿ ನಡೀತಾ ಇದೆ. ಮಹಾಗಣಪತಿ ತನ್ನ ತೊಡೆಯ ಮೇಲೆ ದೇವಿಯನ್ನು ಕೂರಿಸ್ಕೊಂಡಿದ್ದಾನೆ. ಹಾಗೇನೆ ನೋಡಿ ವಿಷ್ಣು, ಆದಿತ್ಯ ಕಾಣಿಸ್ತಾ ಇದ್ದಾನೆ. ಹಾಗೇನೇ ಶಿವನ ಮನಮೋಹಕವಾದಂತಹ ವಿಗ್ರಹ ಇದೆ. ಅಂದರೆ ಪಂಚಾಯತನಂದ್ರೆ ಐದು ರೀತಿ ದೇವರುಗಳು. ಗಣಪತಿ ಇರಬಹುದು, ಆತನೇ ಇಲ್ಲಿ ಮುಖ್ಯ ಕೇಂದ್ರ ಬಿಂದು. ದೇವಿ ಅವನ ತೊಡೆಯ ಮೇಲೆ ಇದೆ. ಹಾಗೇನೆ ಆದಿತ್ಯ ಮತ್ತು ವಿಷ್ಣು ಹಾಗೂ ಶಿವ, ಇದರ ಸುಂದರವಾದಂಥ ಚಿತ್ರಣವನ್ನು ತಾವು ಇಲ್ಲಿ ನೋಡಬಹುದಾಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಪುಟ್ಟ ದೇವಾಲಯ ಎಷ್ಟು ಶಿಲ್ಪಕಲೆಯಲ್ಲಿ ವಾಸ್ತುಶಿಲ್ಪವನ್ನು ಹೊಯ್ಸಳರ ಶಿಲ್ಪಕಲೆ ಇಲ್ಲಿ ಯಥಾವತ್ತಾಗಿ ನಿರ್ಮಾಣವಾಗಿದೆ ಅನ್ನೋ ಹಾಗೆ. ಈಗ ತಾವು ನೋಡ್ತಾ ಇರುವಂಥದ್ದು ಸರಸ್ವತಿಯ ಸದನ ಅನ್ನುವಂಥದ್ದು ದೊಡ್ಡ ಸಭಾಗೃಹ, ಭಾಳ ಚೆನ್ನಾಗಿದೆ. ಇಲ್ಲಿ ಪ್ರತಿ ವರ್ಷ ವರದ ಗಣಪತಿ ವ್ರತ ಹಾಗೂ ಸ್ವಾನಂದ ಗಣೇ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಮಾಡ್ತಾರೆ ಸ್ನೇಹಿತರೆ. ಹೇಗೆ ಅಂತಂದರೆ ಇಲ್ಲಿ ನಡೆಯುವಂಥದ್ದು ಹೇಗೆ ಅಂದರೆ, ಶ್ರಾವಣ ಶುದ್ಧ ಚೌತಿಯಿಂದ ಭಾದ್ರಪದ ಶುದ್ಧ ಚೌತಿಯವರೆಗೆ ವರದ ಗಣಪತಿ ವ್ರತ ನಡೆಸ್ತಾರೆ. ಹಾಗೆ ಭಾದ್ರಪದ ಶುದ್ಧ ಚೌತಿಯಿಂದ ಅನಂತ ಚತುರ್ಥಿವರೆಗೆ ಹದಿನಾಲ್ಕು ದಿನಗಳ ಕಾಲ ಸಿದ್ಧಿವಿನಾಯಕ ವ್ರತವನ್ನು ಅದ್ಧೂರಿಯಾಗಿ ಮಾಡುವಂಥದ್ದು. ಸ್ನೇಹಿತರೆ, ಇಲ್ಲಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಹೆಚ್ಚಿನ ಒತ್ತನ್ನು ನೀಡಿದ್ದಾರೆ. ಇನ್ನೊಂದು ವಿಚಾರ, ಇಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರ ಅಂದರೆ ಇಲ್ಲಿ ಮೊದಲು ಈ ಜಾಗದಲ್ಲಿ ನಾಗಗಳಿದ್ದಂಥ ಜಾಗ, ಅಲ್ಲೇ ಸುಬ್ರಹ್ಮಣ್ಯನ ಸಾನ್ನಿಧ್ಯವನ್ನು ಸಹ ಮಾಡಿದ್ದಾರೆ. ಸ್ನೇಹಿತರೆ, ಈಗ ನಾನು ಹೇಳುವಂಥದ್ದೇ ಬಹಳ ಅತ್ಯಂತ ಮಹತ್ವಪೂರ್ಣವಾಗಿರುವಂಥದ್ದು. ಅಂದರೆ ನಿಮಗೆ ಹೇಳಿದ್ನಲ್ಲ, ಮುದ್ಗಲ ಪುರಾಣದ ಮೂವತ್ತೆರಡು ಗಣಪತಿಗಳ ಪ್ರಭೇದವನ್ನು ನಾವಿಲ್ಲಿ ನೋಡಬಹುದು. ಯಾರು ಮೂವತ್ತೆರಡು ಗಣಪತಿಗಳು ಅನ್ನೋದನ್ನು ಮುದ್ಗಲ ಪುರಾಣದಲ್ಲಿ ಹೇಳುತ್ತೆ. ಬಾಲಸ್ತರುಣ ಭಕ್ತೌ ಭಕ್ತೌಚ ವೀರಶಕ್ತಿರ್ ದ್ವಿಜಸ್ತತ ಸಿದ್ಧ ಉಚ್ಚಿಷ್ಟ ವಿಘ್ನೇಶೌ ಕ್ಷಿಪ್ರೋ ಹೇರಂಬ ನಾಮಕಃ ಲಕ್ಷ್ಮೀ ಗಣಪತಿಶ್ಚೈವ ಮಹಾವಿಘ್ನೇಶ್ವರಾಸ್ತತ ವಿಜಯ ಕಲ್ಪ ನೃತ್ತಾಶ್ಚಾಪ್ಯೋ ಊರ್ಧ್ವ ವಿಘ್ನೇಶ ಉಚ್ಯತೆ ಏಕಾಕ್ಷರೋ ವರಶ್ಚೈವ ತ್ರ್ಯಕ್ಷರಃ ಕ್ಷಿಪ್ರದಾಯಕ ಹರಿದ್ರಾಶ್ಚೈಕ ಏಕದಂತ ಸೃಷ್ಟಿ ಉದ್ದಂಡ ನಾಮಕಃ ಋಣಮೋಚಾನಕೋ ಡುಂಡೀರ್ ದ್ವೀರ್ಮುಖೋ ತ್ರಿಮುಖೋಸ್ತತ ಸಿಂಹೋ ಯೋಗಶ್ಚ ದುರ್ಗಾಚ ದೇವ ಸಂಕಟಹಾರಕ. ಅಂದರೆ ಮೂವತ್ತೆರಡು ಗಣಪತಿಗಳನ್ನು ನೀವು ನೋಡ್ತಾ ಇದ್ದೀರಿ. ಬಾಲಗಣಪತಿ, ತರುಣ ಗಣಪತಿ, ಭಕ್ತ ಗಣಪತಿ, ವೀರ ಗಣಪತಿ, ಶಕ್ತಿ ಗಣಪತಿ, ದ್ವಿಜ ಗಣಪತಿ, ಸಿದ್ಧ ಗಣಪತಿ, ಉಚ್ಚಿಷ್ಟ ಗಣಪತಿ, ವಿಘ್ನ ಗಣಪತಿ, ಕ್ಷಿಪ್ರ ಗಣಪತಿ, ಹೇರಂಬ ಗಣಪತಿ, ಲಕ್ಷ್ಮೀ ಗಣಪತಿ, ಮಹಾಗಣಪತಿ, ವಿಜಯ ಗಣಪತಿ, ನೃತ್ತ ಗಣಪತಿ, ಊರ್ಧ್ವ ಗಣಪತಿ, ಏಕಾಕ್ಷರ ಗಣಪತಿ, ವರಗಣಪತಿ, ತ್ರಕ್ಷರ ಗಣಪತಿ, ಕ್ಷಿಪ್ರ ಪ್ರಸಾದ ಗಣಪತಿ, ಹರಿದ್ರ ಗಣಪತಿ, ಏಕದಂತ ಗಣಪತಿ, ಸೃಷ್ಟಿ ಗಣಪತಿ, ಉದ್ದಂಡ ಗಣಪತಿ, ಋಣಮೋಚಕ ಗಣಪತಿ, ಡುಂಡಿ ಗಣಪತಿ, ದ್ವಿಮುಖ ಗಣಪತಿ, ತ್ರಿಮುಖ ಗಣಪತಿ, ಸಿಂಹ ಗಣಪತಿ, ಯೋಗ ಗಣಪತಿ, ದುರ್ಗಾ ಗಣಪತಿ, ಸಂಕಷ್ಟಹರ ಗಣಪತಿ. ಸ್ನೇಹಿತರೆ, ಇವೆಲ್ಲವನ್ನ ನೀವು ಇಲ್ಲಿ ನೋಡ್ತಾ ಹೋಗಬಹುದು. ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ನಾಲ್ಕು ಗಣಪತಿಗಳನ್ನು ಮತ್ತೆ, ಅಂದರೆ ನಾಲ್ಕು ಯುಗಗಳಲ್ಲಿ ಗಣಪತಿ ಹೇಗಿರ್ತಾನೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಮೂರ್ತಿಗಳು ಇದೆ ಸ್ನೇಹಿತರೆ. ನಾಲ್ಕು ಯುಗಗಳು, ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ಅಲ್ಲಿ ಆ ಯುಗಗಳಲ್ಲಿ ಗಣಪತಿಯ ರೂಪ ಹೇಗಿರುತ್ತೆ ಅನ್ನೋದನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ನೀವು ನೋಡ್ತಾ ಇದ್ದೀರಿ, ಹೊಯ್ಸಳರ ಶಿಲ್ಪಕಲೆಯ ರೀತಿಯಲ್ಲಿಯೇ ಮೂರ್ತಿಗಳನ್ನು, ವಿಗ್ರಹಗಳನ್ನು ಇಲ್ಲಿ ಕೆತ್ತಲಾಗಿದೆ. ಈಗ ಇಲ್ಲಿ ನಾವು ಹೇಳ್ತಿದ್ದೀವಲ್ಲ ಸ್ನೇಹಿತರೆ, ಈಗ ಇಲ್ಲಿ ತಾತ್ಕಾಲಿಕವಾಗಿ ಇಲ್ಲಿ ಇಟ್ಟಿರುವಂಥದ್ದು. ಇದಕ್ಕೆ ನಿಮಗೆ ಮುಂದೆ ತೋರಿಸ್ತಾ ಇದ್ದೇನೆ ಪ್ರತ್ಯೇಕವಾದಂತಹ ಗುಡಿಗಳನ್ನೇ ಪ್ರತಿಯೊಂದು ಗಣಪತಿಗೂ ಮೂವತ್ತೆರಡು ಗಣಪತಿಗಳು, ಹಾಗೆ ನಾಲ್ಕು ಯುಗಗಳಲ್ಲಿ ಬರುವಂತಹ ಗಣಪತಿಯ ಚಿತ್ರಣವನ್ನು, ಮೂರ್ತಿಗಳನ್ನು ನಾನು ತೋರಿಸ್ತಾ ಇದ್ದೇನೆ. ಇಲ್ಲಿರುವಂಥ ಇದೇ ವಿಶೇಷ ಅಂದರೆ ಸ್ವಾನಂದ ಬಾಲಗಣಪತಿ. ನೋಡಿ, ಆ ಶಕ್ತಿಯರ ಜೊತೆಗೆ ಬಾಲಗಣಪತಿ, ಅದು ಸ್ವಾನಂದ ಬಾಲಗಣಪತಿ. ಅಂದರೆ ಏನು ಅಂದರೆ ಸ್ವಾನಂದ ಅನ್ನುವಂಥದ್ದೆಲ್ಲ ಇದೆ. ಬಂದಂಥವರಿಗೂ ಸಹ ಸ್ವ ತ ಅವರವರಿಗೇನೆ ಆನಂದವನ್ನು ಕೊಡೋನು ಈ ಗಣಪತಿಯು ಅಷ್ಟೇ ಸಂತೋಷ ಚಿತ್ತನಾಗಿ ಸಂತೋಷ ಚಿತ್ತನಾಗಿ ಇರೋದರಿಂದ ಬಂದಂಥ ಭಕ್ತಾದಿಗಳಿಗೂ ಸಹ ಆನಂದವನ್ನು ಕೊಡ್ತಾನೆ, ಒಳ್ಳೆಯದನ್ನು ಮಾಡ್ತಾನೆ ಅಂತ. ಸ್ನೇಹಿತರೆ, ಪ್ರತಿಯೊಂದು ಗಣಪತಿಯ ಚಿತ್ರಣವನ್ನು ನಾನು ಮೂವತ್ತೆರಡು ಗಣಪತಿಗಳು ಯಾವುದ್ಯಾವುದು ಅಂತ ಹೇಳಿದೆ. ಆದರೆ ನೋಡಿ, ಈಗ ನೋಡಿ, ಕಲಿಯುಗದಲ್ಲಿ ಈ ರೀತಿಯ ಗಣಪತಿ ಬರ್ತಾನೆ ಅನ್ನುವಂಥದ್ದು, ಕುದುರೆಯ ಮೇಲೆ ಬರುವಂತಹ ಕಲಿಯುಗದ ಗಣಪತಿ. ಹೀಗೆ ನೋಡಿ, ಪ್ರತಿಯೊಂದು ಗಣಪತಿಯ ಕೆಳಗೆ ಇಲ್ಲಿ ಆ ಶ್ಲೋಕವನ್ನು ಮತ್ತು ಅರ್ಥವನ್ನು ಬರೆದಿದ್ದಾರೆ ಸ್ನೇಹಿತರೆ. ಇದು ಈಗ ಸದ್ಯಕ್ಕೆ ವಿಶ್ವರೂಪ ವಿನಾಯಕ ಮಂಟಪ ಅಂತ ಅಲ್ಲಿ ಇಟ್ಟಿದ್ದಾರೆ. ಹಾಗೇನೆ ಈ ನೂರು ಕೋಟಿಗಳ ಬಗ್ಗೆ ನಾನು ಹೇಳಿದ್ನಲ್ಲ, ಇಲ್ಲಿ ನಿರ್ಮಾಣ ಮಾಡುವಂಥದ್ದು ಅಂತ ಹೇಳಿ, ಹಾಗಾಗಿ ಅದರ ಮಾಡೆಲ್ ಯಾವ ಥರ ಇದೆ ಅನ್ನುವಂಥದ್ದನ್ನು ಸಹ ನಿಮಗೆ ಇಲ್ಲಿ ಮುಂದೆ ಆ ಗಣಪತಿಯ ದೇವಸ್ಥಾನದ ಚಿತ್ರಣವನ್ನು ತೋರಿಸ್ತಾನೆ. ಈಗ ಒಂದೊಂದಾಗಿ ಗಣಪತಿಯನ್ನು ತಾವು ನೋಡ್ಕೊಂಡು ಬಂದಿದ್ದೀರಿ. ಕ್ಷಿಪ್ರ ಗಣಪತಿ ಇರ್ಬೋದು ನೋಡಿ, ಕ್ಷಿಪ್ರ ಪ್ರಸಾದ ಗಣಪತಿಯ ಮೂರ್ತಿಯನ್ನು ನಾನು ತೋರಿಸ್ತಾ ಇದ್ದೇನೆ. ತಾವೆಲ್ಲ ನೋಡ್ತಾ ಇದ್ದೀರಿ ಅನ್ನುವಂಥದ್ದು ನೋಡಿ. ಈಗ ಹರಿದ್ರ ಗಣಪತಿ ಅಂತ ಇವೆಲ್ಲವೂ ಬರುವಂಥದ್ದು ಯಾವುದು ಅಂದರೆ ಮೌದ್ಗಲ ಪುರಾಣದಲ್ಲಿ. ಆ ಮೂವತ್ತೆರಡು ಗಣಪತಿಗಳನ್ನು ನಾವು ಕೆಲವು ಕಡೆಯಲ್ಲಿ, ಕೆಲವು ದೇವಾಲಯಗಳಲ್ಲಿ ಅಪರೂಪದಲ್ಲಿ ಅಪರೂಪ ಜಾಗದಲ್ಲಿ ನೋಡಬಹುದು. ಆದರೆ ಈ ಸ್ವಾನಂದ ಆಶ್ರಮದಲ್ಲಿ ಯಾವ ಥರ ಮಾಡ್ತಾ ಇದ್ದಾರೆ ಅಂದರೆ, ವಾಸ ಇದನ್ನು ಹೊಯ್ಸಳರ ವಾಸ್ತುಶಿಲ್ಪದಲ್ಲಿ ಇದಕ್ಕೆ ಮೂವತ್ತೆರಡು ಗಣಪತಿಗಳ ಗುಡಿಯನ್ನು ಮಾಡ್ತಾ ಇದ್ದಾರೆ ಸಾಲಾಗಿ. ಹಾಗೇನೆ ನಾಲ್ಕು ಗಣಪತಿ ಯುಗಗಳ ಗಣಪತಿಯನ್ನು ಮಧ್ಯದಲ್ಲಿ ಸ್ವಾನಂದ ಬಾಲಗಣಪತಿಯ ಗುಡಿಯನ್ನು ಮಾಡುವಂಥದ್ದು ಮಾಡಿ ಅದನ್ನು ಅದರ ಮುಕ್ಕಾಲು ಭಾಗ ಏನು ಪೂರ್ಣ ಹಂತಕ್ಕೆ ಬಂದುಬಿಟ್ಟಿದೆ ಆ ಗುಡಿಗಳು. ಅದನ್ನು ನಿಮಗೆ ನಾನು ತೋರಿಸ್ತೇನೆ ಮುಂದೆ. ಈಗ ತಾವೆಲ್ಲರೂ ಆ ಗಣಪತಿಯನ್ನು, ಒಂದೊಂದೇ ಗಣಪತಿಯ ವಿಗ್ರಹವನ್ನು ನೋಡಬೇಕು. ಇದೇ ಡುಂಡಿ ಗಣಪತಿ, ಬಹಳ ವಿಶೇಷವಾದಂಥ ಗಣಪತಿಗಳು.
ಈ ರೀತಿಯ ಗಣಪತಿಯ ಸುಂದರವಾದಂತಹ ಮೂರ್ತಿಗಳು ಈಗಾಗಲೇ ಈ ಆಶ್ರಮದಲ್ಲಿ ಪೂರ್ಣವಾಗಿ ವಿಗ್ರಹಗಳ ರಚನೆ ಆಗೋಗ್ಬಿಟ್ಟಿದೆ. ಅದನ್ನು ಈಗ ಮುಂದೆ ಇಲ್ಲಿ ಮಾಡ್ತಾ ಇದ್ದಾರೆ. ಮೂವತ್ತೆರಡು ಗಣಪತಿಗಳ ಗುಡಿಗಳನ್ನು ಪ್ಲಸ್ ನಾಲ್ಕು ಯುಗಗಳ ಗಣಪತಿ, ಮಧ್ಯದಲ್ಲಿ ಸ್ವಾನಂದ ಗಣಪತಿ, ಇಷ್ಟು ಸಾಲಾಗಿ ಇರುವಂತಹ ಗಣಪತಿಯ ಗುಡಿಗಳನ್ನು ನಾನು ನಿಮಗೆ ಮುಂದೆ ತೋರಿಸ್ತೇನೆ. ನೋಡಿ, ಒಂದೊಂದೇ ಸಿಂಹ ಗಣಪತಿ, ಅವನ ಮುಖವೂ ಹೇಗಿದೆ ನೋಡಿ, ಒಳ್ಳೆ ಸಿಂಹದ ರೀತಿಯಲ್ಲಿ ಇರುವಂಥದ್ದು. ಅಂದರೆ ದೇವರಿಗೆ ಅಗ್ರವಂದಿತನು, ಹಾಗೆ ನಮ್ಮಂಥ ಮನುಷ್ಯರಿಗೂ ಸಹ ಅಗ್ರಪೂಜಿತನು. ಇಂಥ ಮಹಾಗಣಪತಿಯ ಲೋಕವನ್ನು, ಅವನ ವಿಗ್ರಹಗಳನ್ನು ಇಲ್ಲಿ ನೋಡೋದೇ ಒಂದು ನಮ್ಮ ಅತ್ಯಂತ ಆನಂದದ ವಿಚಾರ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ನೋಡಿ, ಗಣಪತಿಯನ್ನು ತೋರಿಸ್ತಾ ಇದ್ದೇನೆ. ಇದನ್ನೇ ನಾನು ಹೇಳಿದ್ದು. ಈ ಮಾಡೆಲ್ನಲ್ಲಿ ಈ ಆಶ್ರಮದಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡುವಂಥ ರೀತಿ ಇದನ್ನೇ ಸ್ವಾನಂದ ಗಣಪತಿ. ನಾವು ಸ್ವಾನಂದ ಬಾಲಗಣಪತಿ ಬೇರೆ, ಅವನು ಬಾಲರೂಪದಲ್ಲಿ. ಇದು ತಾವು ನೋಡ್ತಾ ಇದ್ದೀರಿ ನೋಡಿ, ಇದೊಂದು ಮಾಡೆಲ್ ಎಷ್ಟು ಚೆನ್ನಾಗಿದೆ ಮಾಡಿ ಇಟ್ಟಿದ್ದಾರೆ ಅಂತಂದರೆ ಈ ರೀತಿಯಲ್ಲಿ ಈ ನೂರು ಕೋಟಿಯಲ್ಲಿ ಆಗುವಂಥದ್ದು ನೋಡಿ. ಅಷ್ಟೇ ಅಲ್ಲ, ಈ ಸ್ವಾನಂದ ಗಣಪತಿಯ ಗುಡಿಯ ಸುತ್ತ ಮತ್ತೆ ಗಣಪತಿಯ ವಿಗ್ರಹಗಳನ್ನು ಮಾಡಲಾಗತ್ತೆ. ತಾವು ನೋಡ್ತಾ ಇದ್ದೀರಿ ನೋಡಿ, ಆ ಮುಂದ್ಗಡೆ ಇರುವಂತಹ ಆ ಶಿಲಾ ಬಾಲಕಿಯರು ಇರಬಹುದು, ಆ ಗಣಪತಿಗೆ ಸ್ವಾಗತವನ್ನು ಕೋರೋದಕ್ಕೆ ಹೇಗಿದ್ದಾರೆ ಅಂತ ನೋಡಿ. ಒಂದೊಂದೇ ಈ ದೇವಾಲಯದ ನಿರ್ಮಾಣ ಹೇಗಾಗತ್ತೆ ಸ್ವಾನಂದ ಗಣಪತಿಯ ಗುಡಿ ಅನ್ನೋದರ ಒಂದು ಮಾಡೆಲ್ ಮಾದರಿಯನ್ನು ಇಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಇದೇ ನಿಜವಾದಂತಹ ಗಣಪತಿಯ ದೇವಾಲಯವೋ ಅನ್ನುವಷ್ಟು ಇದಕ್ಕೆ ಇಷ್ಟ ರೀತಿಯಲ್ಲಿ ಮಾಡಿದ್ದಾರೆ. ಇನ್ನು ಆ ನಿರ್ಮಾಣ ಆಗುವಂಥದ್ದು ಹೇಗಿರಬಹುದು ಅನ್ನೋದನ್ನು ನಾನು ಮತ್ತೆ ನಿಮಗೆ ಆಮೇಲೆ ತೋರಿಸ್ತೇನೆ. ನೋಡಿ ಹೇಗಿದೆ, ಮಾದರಿಯೇ ಇಷ್ಟು ಸುಂದರವಾಗಿದೆ. ನೋಡ್ತಾ ಇದ್ದರೆ ದೇವಾಲಯ ಸಿದ್ಧವಾಗ್ಬಿಟ್ಟಿದೆಯೇನೋ ಅಂತ. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇರೋದೆ ಇದೇ ಸಮುಚ್ಚಯದಲ್ಲಿರುವಂತಹ ಮೂವತ್ತೆರಡು ಗುಡಿಗಳು ಪ್ಲಸ್ ನಾಲ್ಕು ಯುಗಗಳ ಗಣಪತಿ ಮತ್ತು ಸ್ವಾನಂದ ಬಾಲಗಣಪತಿಯ ಗುಡಿಗಳು ಇಲ್ಲಾಗತ್ತೆ. ಇದರ ಮುಂದ್ಗಡೆ ಇರುವಂಥದ್ದು ಯಾವುದು ಹಾಗಾದರೆ ಅಂದರೆ ಇದು ಸ್ವಾನಂದ ಗಣಪತಿಗೆ ಪ್ರತ್ಯೇಕವಾದಂಥ ದೊಡ್ಡ ಗುಡಿ. ನೋಡಿ, ಒಂದೊಂದೇ ತೋರಿಸ್ತಾ ಇದ್ದೀನಿ. ಎಲ್ಲವೂ ಹೊಯ್ಸಳ ಶಿಲ್ಪ ಕಲೆಯಲ್ಲಿ ಪುನರುತ್ಥಾನಗೊಳ್ಳೋದಕ್ಕೆ ರೆಡಿಯಾಗಿರುವಂಥದ್ದು. ಅದು ಎಂಟು ನೂರು ವರ್ಷಗಳ ಹಿಂದೆ ಇರುವಂಥ ನಮ್ಮ ಹೊಯ್ಸಳ ಶಿಲ್ಪ ಕಲೆಯನ್ನು ಇಲ್ಲಿ ಜೀವಂತಗೊಳಿಸ್ತಾ ಇರುವಂತಹ ಕೆಲಸ ಬಹಳ ಸಂತೋಷಕರವಾದಂಥ ವಿಚಾರ. ನೋಡಿ, ಪ್ರತಿಯೊಂದು ನಾವು ಮೊದಲೇ ಹೇಳಿದ್ನಲ್ಲ, ಕೆಲವನ್ನ ಈ ರೀತಿ ಮೂವತ್ತೇಳು ಗಣಪತಿಯನ್ನು ಮಾಡಿರುವಂಥದ್ದು ಕೆಲವು ಕಡೆ ಇದೆ, ಎಲ್ಲ ಪುಟ್ಟ ಪುಟ್ಟದಾಗಿ ಗೋಡೆಯ ಹಿಂದ್ಗಡೆ ಮಾಡಿರುವಂಥದ್ದು. ಇಲ್ಲಿ ಹಾಗಲ್ಲ, ಪ್ರತ್ಯೇಕವಾದಂತಹ ಪುಟ್ಟ ಪುಟ್ಟ ಅಲ್ಲ, ದೊಡ್ಡ ದೊಡ್ಡ ಗುಡಿಗಳೇ. ತಾವು ನೋಡ್ತಾ ಇದ್ದೀರಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡ್ತಾ ಇದ್ದರೆ ಕಣ್ಣಿಗೆ ಮನಸ್ಸಿಗೆ ಭಕ್ತಿ ಬರುವಂಥದ್ದು. ತಾವು ಮಧ್ಯ ನೋಡ್ತಾ ಇದ್ದೀರಲ್ಲ, ಇದೇ ಸ್ವಾನಂದ ಗಣಪತಿಯ ದೇವರು. ಇದಕ್ಕೆ ಈ ಯೋಜನೆ ಸುಮಾರು ನೂರು ಕೋಟಿ ವೆಚ್ಚದಲ್ಲಿದೆ. ಮೊದಲನೇ ಹಂತ ಹದಿನೈದು ಕೋಟಿ ವೆಚ್ಚದ ಗ್ರಾನೈಟ್ ಶಿಲೆಯ ಅಳವಡಿಕೆಯಂತೆ, ಮತ್ತು ಎರಡನೇ ಹಂತ ಕರಕುಶಲತೆಯ ಸಹಿತ ಕೆತ್ತನೆಯ ಕೆಲಸ ಅಂತ ಹೇಳಿ ಇಲ್ಲಿನ ಪ್ರತಿಷ್ಠಾನ ಹೇಳ್ತಾ ಇದೆ. ಸ್ನೇಹಿತರೆ, ಈ ಸ್ವಾನಂದಾಶ್ರಮದ ಬಾಲಗಣಪತಿ ಪ್ರತಿಷ್ಠಾನವೇ ಈ ಕಾರ್ಯವನ್ನು ಕೈಗೆತ್ತಿಕೊಂಡಿದೆ. ಸ್ನೇಹಿತರೆ, ಇಂಥ ಮಹತ್ ಕಾರ್ಯಕ್ಕೆ ಗಣಪತಿಯ ಭಕ್ತರು ಸಹ ಬಹಳ ಶ್ರದ್ಧೆಯನ್ನು ವಹಿಸಿ ಮುಂದೆ ಬರ್ತಾ ಇದ್ದಾರೆ. ಅದರ ಅಗತ್ಯವೂ ಇದೆ. ಯಾಕೆಂದರೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಗಣಪತಿಗೆ ಅಗ್ರಸ್ಥಾನ ಇದೆ. ಗಣಪತಿಯ ಭಕ್ತರು ಯಾವುದೇ ಅವರಿಗೆ ಕಷ್ಟಗಳಿರಲಿ ಅಥವಾ ಸಂಕಟ ಇರಲಿ, ಅದನ್ನು ಪರಿಹರಿಸುವಂಥ ಮಹಾನ್ ಶಕ್ತಿಯೇ ಈ ಗಣಪತಿ ಅನ್ನುವಂತಹ ನಂಬಿಕೆ ಇದೆ. ಸ್ನೇಹಿತರೆ, ಈ ಆಶ್ರಮ ಇದೆಯಲ್ಲ, ಸುಮಾರು ಒಂದು ಏಳು ಎಕರೆ ವಿಸ್ತೀರ್ಣ ಹೊಂದ್ಕೊಂಡಿದೆ. ತಾವು ನೋಡ್ತಾ ಇದ್ದೀರಿ, ಇದೇ ಈಗ ಸ್ವಾನಂದ ಗಣಪತಿಯ ಗುಡಿ ಹಿಂದೆ ನಿರ್ಮಾಣ ಆಗ್ತಾ ಇದೆ. ಭಕ್ತಾದಿಗಳ ನೆರವು ಬೇಕಾಗಿದೆ. ಇದಕ್ಕೆ ಕೊಡುಗೈ ದಾನಿಗಳ ಅಗತ್ಯವೂ ಇದೆ. ಯಾಕೆಂದರೆ ಒಂದು ರೂಪಾಯಿ ಎರಡು ರೂಪಾಯಿ ವಿಚಾರ ಅಲ್ಲ ನೋಡಿ, ನೂರಾರು ಕೋಟಿ. ಅದು ನಮ್ಮ ಹಿಂದೂ ಸನಾತನ ಧರ್ಮದ ಒಂದು ರೀತಿಯ ಭದ್ರತೆಯೂ ಹೌದು. ಅಲ್ಲದೇ ಹೊಯ್ಸಳರ ಶಿಲ್ಪಕಲೆಯನ್ನು, ವಾಸ್ತುಶಿಲ್ಪವನ್ನು ಪುನರುತ್ಥಾನಗೊಳಿಸ್ತಾ ಇರುವಂಥ, ಜೀವಂತಗೊಳಿಸುವಂಥ ಕೆಲಸ. ಈಗ ನೋಡಿ ಸ್ನೇಹಿತರೆ, ನಿಮ್ಮನ್ನು ಮತ್ತೊಂದು ಕಾರಣಿಕವಾದಂಥ ಕ್ಷೇತ್ರಕ್ಕೆ ಕರ್ಕೊಂಡು ಬಂದಿದ್ದೇನೆ. ಅವ್ರದ್ದೇ ಸರ್ಪರೂಢ ಮಹಾರಾಜ್ಞಿ ದೇವಾಲಯ. ಇಲ್ಲಿನ ವಿಶೇಷ ಅಂತಂದರೆ ಸರ್ಪದ ಮೇಲೆ ದೇವಿ ಆಸನಳಾಗಿದ್ದಾಳೆ. ಇದು ಅಷ್ಟೇ ನೋಡಿ, ಎಷ್ಟು ಇಲ್ಲಿ ಬಂದರೆ ಪ್ರಶಾಂತತೆ ಇರುತ್ತೆ ಅಂತಂದರೆ ಮೌನವಾಗಿರುತ್ತೆ. ಸ್ಥಳಕ್ಕೆ ಬಂದಾಗ ಪ್ರಶಾಂತತೆ. ಅಲ್ಲಿ ಈಗ ದೇವಾಲಯದ ಒಳಗಡೆ ಬಂದಿದ್ದೇವೆ. ಆ ತಾಯಿ ಎದುರಿಗೆ ಕುಂಡ ಇದೆ, ಹೋಮದ ಕುಂಡ, ವಿಶಾಲವಾದಂತಹ ಜಾಗ.
ಶಬ್ದ ಮಾಡೋ ಹಾಗಿಲ್ಲ, ಪುರೋಹಿತರ ಮಂತ್ರ ಮಾತ್ರ ಕೇಳಿಸ್ತಾ ಇರುತ್ತೆ. ಐದು ಹೆಡೆಯ ಸರ್ಪದ ಮೇಲಿದ್ದಾಳೆ ದೇವಿಯು. ಒಂದೂವರೆ ಅಡಿ ಎತ್ತರ ಇದ್ರೂ ಸುಂದರ ಕಾರಣಿಕ ಮೂರ್ತಿಯಾಗಿದೆ. ಶ್ರದ್ಧಾ ಭಕ್ತಿಯಿಂದ ಈ ತಾಯಿಗೆ ಪೂಜೆ ಹವನಗಳನ್ನು ಭಕ್ತಾದಿಗಳು ಬಂದು ನಡೆಸ್ತಾರೆ. ಇಲ್ಲಿ ಯಾವ ಯಾವ ರೀತಿಯ ಸೇವೆಗಳು ಇದೆ ಅನ್ನೋದನ್ನು ಸಹ ಆಶ್ರಮದಲ್ಲಿ ಹಾಕಿದ್ದಾರೆ. ಸ್ನೇಹಿತರೆ, ಇದೊಂದು ಪವಿತ್ರವಾದ ಸ್ಥಳ. ಈ ಸ್ಥಳ ನಾಗಗಳ ಆವಾಸ ಸ್ಥಾನ ಆಗಿತ್ತು. ಇಲ್ಲಿ ಸರ್ಪಕ್ಕೆ ಸಂಬಂಧಪಟ್ಟಂತೆ ನಾಗಗುಡಿಯೂ ಇದೆ, ಹಾಗೆ ಸುಬ್ರಹ್ಮಣ್ಯ ದೇವರಿದ್ದಾರೆ. ತಾಯಿಯು ಹೇಳದ್ನಲ್ಲ ನಾನು, ಮಹಾರಾಜ್ಞಿ ಅನ್ನುವಂಥದ್ದು ಈ ತಾಯಿಗೆ ಇರುವಂಥ ನಾಮ. ಸ್ನೇಹಿತರೆ, ಈ ಆಶ್ರಮ ಕೇವಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಗಳಿಗೆ ಸೀಮಿತವಾಗದೆ ಕೆಳಸ್ತರದ ಹಾಗೂ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹ ಮಾಡೋದಕ್ಕೆ ವಿದ್ಯಾ ಚೇತನ ಅನ್ನುವಂಥ ಯೋಜನೆಯಲ್ಲಿ ದಶಕಗಳಿಂದ ಎರಡನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಬೇಕಾಗುವ ಬರೆಯುವ ಪುಸ್ತಕ, ಲೇಖನಿ, ಪುಸ್ತಕದ ಚೀಲ, ಪಾದರಕ್ಷೆ, ಕಾಲ್ಚೀಲ ಹಾಗೂ ಆಯಾಯ ಶಾಲೆಯ ಸಮವಸ್ತ್ರಗಳನ್ನು ತಲುಪಿಸುವಂಥ ಮಹತ್ ಕಾರ್ಯವನ್ನು ನಡೆಸ್ತಾ ಬಂದಿದೆ. ಸ್ನೇಹಿತರೆ, ಹೀಗೆ ಬೆಂಗಳೂರಿನ ಅಗರ ಮತ್ತು ತಾತಗುಣಿಯ ಕನಕಪುರ ರಸ್ತೆಯ ಮಧ್ಯದಲ್ಲಿ ಸಿಗುವ ಸ್ವಾನಂದ ಆಶ್ರಮ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಸೇವೆಯನ್ನು ನಿರಂತರವಾಗಿ ನಡೆಸ್ತಾ ಬಂದಿದೆ. ಈ ಆಶ್ರಮದ ಎಲ್ಲ ಕಾರ್ಯಗಳಿಗೆ ತನುಮನ ಧನದ ಅಗತ್ಯ ಇದ್ದೇ ಇದೆ. ಈ ಬಗ್ಗೆ ಶ್ರೀಮಂತರು, ಕೊಡುಗೈ ದಾನಿಗಳು, ಭಕ್ತಾದಿಗಳು ಸಹಾಯ ಹಸ್ತವನ್ನು ಚಾಚಬಹುದಾಗಿದೆ. ನಮಸ್ಕಾರ ಸ್ನೇಹಿತರೆ.